Hukkeri ಪಟ್ಟಣದ ಶ್ರೀ ಮಹಾವೀರ ಸಮೂಹ ಸಂಸ್ಥೆಗಳ ಸಂಸ್ಥಾಪಕ ಅಧ್ಯಕ್ಷರಾದ ಜಿನೈಕ್ಯ ಶ್ರೀ ವಸಂತ ಶ್ರೀಮಂಧರ್ ನಿಲಜಗಿ ಅವರ 7ನೇ ಪುಣ್ಯಸ್ಮರಣೆ ಮತ್ತು ಮಹಾವೀರ ಸಹಕಾರಿಯ ಬೆಳ್ಳಿ ಹಬ್ಬ ಮಹೋತ್ಸವದ ನಿಮಿತ್ತವಾಗಿ ಶ್ರೀ ಮಹಾವೀರ ಸಮೂಹ ಸಂಸ್ಥೆ ಹಾಗೂ ಎಂಎಂ ಜೋಶಿ ವಿಜ್ಞಾನ ಸಂಸ್ಥೆ ಹುಬ್ಬಳ್ಳಿ ಹಾಗೂ ಸಂಕೇಶ್ವರ ಮತ್ತು ವಿವೇಕಾನಂದ ಆಸ್ಪತ್ರೆ ಸಂಕೇಶ್ವರ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಕಣ್ಣಿನ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ hukkeri ಮಹಾವೀರ ಶಿಕ್ಷಣ ಸಂಸ್ಥೆಯ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಶಿಬಿರದ ಉದ್ಘಾಟನೆಯನ್ನು ಶಿಬಿರದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀ ಶಟಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಕ್ಯಾರ್ಗುಡ್ಡದ ಅಭಿನವ ಮಂಜುನಾಥ ಶ್ರೀಗಳು ಮತ್ತು ನಟಿ ಹಾಗೂ ನಿರ್ದೇಶಕಿ ಡಾಕ್ಟರ್ ರೂಪಾ ಅಯ್ಯರ್, ವಿವೇಕಾನಂದ ಆಸ್ಪತ್ರೆ ವೈದ್ಯರಾದ ರಮೇಶ್ ದೊಡ್ಬಂಗಿ ಹಾಗೂ ಎಂಎಂ ಜೋಶಿ ಕಣ್ಣಿನ ಆಸ್ಪತ್ರೆಯ ವೈದ್ಯರಾದ ಮಯೂರ್ ಕುಲಕರ್ಣಿ ಮತ್ತು ಮಹಾವೀರ ಸಮೂಹ ಸಂಸ್ಥೆಯ ಅಧ್ಯಕ್ಷರಾದ ಮಹಾವೀರ್ ನಿಲಜಗಿ ಅವರು ದೀಪ ಪ್ರಜ್ವಲನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಕಳೆದು ಜ್ಯೋತಿ ಬೆಳಗಲಿ, ವಿಕಾರಗಳು ತೊಳೆದು ಮಮಕಾರ ಮೂಡಿ ಬೆಳಗಲಿ ಎನ್ನುವ ಆಶಯದೊಂದಿಗೆ.
ಶಿಬಿರದಲ್ಲಿ ಮಹಾವೀರ ಸಮೂಹ ಸಂಸ್ಥೆಗಳ ಅಧ್ಯಕ್ಷ ಮಹಾವೀರ್ ನಿಲಜಗಿ ಅವರು ಮಾತನಾಡಿ, ಜಿನೈಕ್ಯ ವಸಂತ ಶ್ರೀಮಂದರ್ ನಿಲಜಗಿ ಅವರು ಹಾಕಿಕೊಟ್ಟ ಮಾರ್ಗದರ್ಶನ ಮತ್ತು ಆದರ್ಶಗಳೊಂದಿಗೆ ನಮ್ಮ ಸಮೂಹ ಸಂಸ್ಥೆಯು ಬೆಳೆಯುತ್ತಿದೆ. ಇಂದು ಅವರ 7ನೇ ಪುಣ್ಯಸ್ಮರಣೆ ನಿಮಿತ್ತ ಹಾಗೂ ಸಹಕಾರಿಯ ಬೆಳ್ಳಿ ಹಬ್ಬ ಮಹೋತ್ಸವದ ನಿಮಿತ್ತ ಸುತ್ತಮುತ್ತಲಿನ ಜನತೆಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಉಚಿತ ನೇತ್ರ ತಪಾಸಣಾ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿದೆ. ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು.
ಆರೋಗ್ಯ ಶಿಬಿರ ಮತ್ತು ಎಂ.ಎಂ. ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆಯಿಂದ ಕಣ್ಣು ತಪಾಸಣಾ ಈ ಒಂದು ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾಗಿರುವ ಪರಮ ಪೂಜ್ಯರು ಆದ ಶಹಬ್ರ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ hukkeriಯವರ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಇನ್ನೋರ್ವ ಪೂಜ್ಯರಾದ ಕ್ಯಾರ್ಗುಡ್ಡದ ಅಭಿನವ ಮಂಜುನಾಥ ಸ್ವಾಮೀಜಿಯವರ ಪಾದಗಳಿಗೂ ನಮಸ್ಕರಿಸುತ್ತಾ, ಈ ಒಂದು ವೇದಿಕೆಯ ಮೇಲೆ ಆಸೀನರಾಗಿರುವ ಖ್ಯಾತ ಹೃದಯ ರೋಗ ತಜ್ಞರಾದ ಸಂಕೇಶ್ವರದ ರಮೇಶ್ ದೊಡ್ಡಬಂಗಿ ಸರ್ ಅವರೇ ಹಾಗೂ ಎಂ.ಎಂ. ಜೋಶಿ ವಸಂತ ಶ್ರೀಮಂದರ್ ನಿಲಜಗಿಯವರು ನಮ್ಮ ತಂದೆಯವರು. ಇವತ್ತು ಅವರ 7ನೆಯ ಪುಣ್ಯ ಸ್ಮರಣೆ. ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಕ್ಷೇತ್ರದಲ್ಲಿ ವಿಶೇಷವಾಗಿ ಅವರು ತಮ್ಮ ಜೀವನವನ್ನು ಯಶಸ್ವಿಗೊಳಿಸಿದರು.
ಒಂದು ಸಣ್ಣ ಗ್ರಾಮ ಯರ್ನಾಳದಿಂದ hukkeri ಗೆ ಬಂದು ಈ ಭಾಗದಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿ ಹಾಗೂ ಆರ್ಥಿಕ ಹಣಕಾಸು ಸಂಸ್ಥೆಗಳನ್ನು ಸ್ಥಾಪಿಸಿ ಈ ಭಾಗದ ಜನರಿಗೆ ಉಪಯೋಗವಾಗುವಂಥ ಸಂಸ್ಥೆಗಳನ್ನು ಸ್ಥಾಪಿಸಿದ್ರು. ಇಂದು ಅವರು 7ನೇ ಪುಣ್ಯಸ್ಮರಣೆ. ಅವರ ಒಂದು ಸವಿ ನೆನಪಿಗಾಗಿ, ಪುಣ್ಯಸ್ಮರಣೆ ನೆನಪಿಗಾಗಿ ಇಂದು ಈ ಭಾಗದ ಬಡ ಮತ್ತು ಮಧ್ಯಮ ವರ್ಗದವರ ಹಾಗೂ ವಿಶೇಷವಾಗಿ ಆರ್ಥಿಕವಾಗಿ ಹಿಂದುಳಿದ ಜನರ ಒಂದು ಆರೋಗ್ಯ ಕ್ಷೇತ್ರದಲ್ಲಿ ಅವರನ್ನು ಸೇವೆ ಮಾಡಬೇಕಂತ ಇವತ್ತು MM ಜೋಶಿ ಆಸ್ಪತ್ರೆ ಹುಬ್ಬಳ್ಳಿ ಹಾಗೂ ಸಂಕೇಶ್ವರ ಇವರಿಂದ ಕಣ್ಣು ತಪಾಸಣೆ ಹಾಗೂ ಖ್ಯಾತ ಹೃದಯ ರೋಗ ತಜ್ಞರಾದ ರಮೇಶ್ ದೊಡ್ಡಬಂಗಿ ಸರ್, ವಿವೇಕಾನಂದ ಆಸ್ಪತ್ರೆ ಸಂಕೇಶ್ವರ್ ಇವರಿಂದ ತಪಾಸಣೆ.
ಈ ಸಂದರ್ಭದಲ್ಲಿ ನಟಿ ಡಾಕ್ಟರ್ ರೂಪಾ ಅಯ್ಯರ್ ಮತ್ತು ಶ್ರೀಗಳು ಮಾತನಾಡಿ ಕಾರ್ಯಕ್ರಮದ ಸದುದ್ದೇಶ ಪಡೆದುಕೊಳ್ಳುವಂತೆ ಹಾಗೂ ಆರೋಗ್ಯವನ್ನ ಸುಧಾರಿಸಿಕೊಳ್ಳುವಂತೆ ಕಿವಿ ಮಾತು ಹೇಳಿದ್ರು.
ಇವತ್ತು ನಿಮ್ಮ ಕಣ್ಣಿನ ತಪಾಸಣೆ, ಉಚಿತ ಆರೋಗ್ಯ ತಪಾಸಣೆಯನ್ನ ನಮ್ಮ ರಮೇಶ್ ದೊಡ್ಡಬಂಗಿ ಅವರು, ವಿವೇಕ್ ಮುಲ್ಕೇರಿ ಅವರು ಇವತ್ತು ಮಾಡೋರಿದ್ದಾರೆ. ಬಹುಶಃ ತಂದೆಗೆ ಪೂಜೆ ಮಾಡಿ ಕೃತಜ್ಞತೆಯನ್ನು ಸಲ್ಲಿಸುವವರು ನೋಡಿದ್ದೇವೆ. ಆದ್ರೆ ನಿನಗೆ ನಾನು ಪೂಜೆಯನ್ನ ಮಾಡಿ ಕೃತಜ್ಞತೆಯನ್ನ ಸಲ್ಲಿಸ್ತಿಲ್ಲ ತಂದೆ, ನಾನು ಎಲ್ಲರ ಆರೋಗ್ಯವನ್ನ ಸುಧಾರಿಸುವುದರೊಂದಿಗೆ ನಿನ್ನ ಪೂಜೆಯನ್ನ ಮಾಡ್ತೀನಿ ಅನ್ನುವ ಅಪರೂಪದ ಮಗ ಯಾರು ಅಂತಂದ್ರೆ ಮಹಾವೀರ್ ನಿಲಜಗಿ ಅವರು, ಸಂಜಯ್ ನಿಲಜಗಿ ಅವರು, ಹಾಗೇನ ಅವರ ಮೊಮ್ಮಗ ಆಗಿರ್ತಕ್ಕಂಥ ಪ್ರಜ್ವಲ್ ನಿಲಜಗಿ ಅವರು.
ಆಮೇಲೆ ನೀವು ಧ್ಯಾನ ಮಾಡಬೇಕಾದ್ರೂ ನೋಡಿ, ಕಣ್ಣು ತೆರೆದಿದ್ರೆ ಎಲ್ಲವನ್ನು ಗ್ರಹಿಸ್ಕೊಳ್ಳುತ್ತೆ ಅಂತ ನಿಮ್ಮ ಅಂತರ ಕಣ್ಣನ್ನ ತೆಗೆದು ನೀವು ಧ್ಯಾನ ಮಾಡಿ ನನ್ನನ್ನ ಕಾಣಬೇಕು ಅಂದ್ರೆ ನಿನ್ನ ಮೂರನೇ ಕಣ್ಣು ಮತ್ತೆ ಅತೀಂದ್ರಿಯದಲ್ಲಿ, ಪಂಚೇಂದ್ರಿಯಕ್ಕೆ ನಾನು ಸಿಲುಕಲ್ಲ, ಅತೀಂದ್ರಿಯದಲ್ಲಿ ನನ್ನ ನೋಡು ಅಂತ ಹೇಳ್ತಾನೆ. ಸೊ ಇವುಗಳನ್ನೆಲ್ಲ ಆರೋಗ್ಯಕರವಾಗಿ ಇಟ್ಕೊಳ್ಳೋದಕ್ಕೆ ಒಂದು ತಪಾಸಣೆ ಹೌದು, ಅವರೆಲ್ಲರೂ ಇದ್ದಾರೆ, ಅವರೆಲ್ಲರೂ ನಿಮಗೆ ಮಾಡ್ತಾ ಇದ್ದಾರೆ, ನಿಜವಾಗ್ಲೂ ಸಮಾಜ ಸೇವೆ ಮಾಡಬೇಕು ಅಂತ.
ಇದೇ ಸಂದರ್ಭದಲ್ಲಿ ಇಂದು ಗುರುಪೂರ್ಣಿಮೆಯ ನಿಮಿತ್ತ ನಿಲಜಗಿ ದಂಪತಿಗಳು ಶ್ರೀಗಳ ಪಾದಪೂಜೆ ನೆರವೇರಿಸಿದ್ರು. ಈ ಸಂದರ್ಭದಲ್ಲಿ 300ಕ್ಕೂ ಹೆಚ್ಚು ಜನರು ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಕಣ್ಣಿನ ತಪಾಸಣೆ ಶಿಬಿರದಲ್ಲಿ ಪಾಲ್ಗೊಂಡು ಶಿಬಿರದ ಸದುಪಯೋಗವನ್ನ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಉಪಾಧ್ಯಕ್ಷರು ಪ್ರಜ್ವಲ್ ನಿಲಜಗಿ, ಸಂಜಯ್ ನಿಲಜಗಿ, ಬಾಹುಬಲಿ ಸೊಲ್ಲಾಪುರೆ, ರೋಹಿತ್ ಚೌಗ್ಲಾ, ಅಶೋಕ್ ಪಾಟೀಲ್ ಸೇರಿದಂತೆ ಬ್ಯಾಂಕಿನ ಸರ್ವ ನಿರ್ದೇಶಕರು ಹಾಗೂ ಮಹಾವೀರ ಸಮೂಹ ಸಂಸ್ಥೆಗಳ ಸಿಬ್ಬಂದಿ ವರ್ಗದವರು ಸೇರಿದಂತೆ ನೂರಾರು ಜನ ಶಿಬಿರಾರ್ಥಿಗಳು ಭಾಗಿಯಾಗಿದ್ದರು. Mahaling Patil, Satyam news, Hukkeri.
ಈ 7 ವರ್ಷಗಳ ಪ್ರತಿ ವರ್ಷನೂ ಕೂಡ ನಾನು ಪುಣ್ಯಸ್ಮರಣೋತ್ಸವದಲ್ಲಿ ಭಾಗಿಯಾಗ್ತಾನೆ ಇದ್ದೇನೆ. ಇದು 7ನೇ ವರ್ಷಕ್ಕೂ ನಾನು ಇದ್ದೇ ಇದ್ದೇನೆ. ಮೊದಲಿನಿಂದ ಹಿಡ್ಕೊಂಡು 7ರ ಮಠನೂ ಭಾಗಿಯಾಗಿದ್ದೇನೆ. ದಾದಾರವರು 7 ವರ್ಷ ಆಯಿತು ನಮ್ಮೆಲ್ಲರನ್ನ ಭೌತಿಕವಾಗಿ ಅಗಲಿ, ಆದರೆ ಅವರ ಆ ಸ್ಮರಣೆ, ಅವರ ಆ ನೆನಹು, ಅವರ ಆ ಕಾರ್ಯ, ಅವರ ಕೆಲಸ, ಅವರ ಸಮಾಜಮುಖಿಯಾಗಿರ್ತಕ್ಕಂಥ ದೂರದೃಷ್ಟಿಕೋನ ಪ್ರತಿ ಕ್ಷಣ ಕ್ಷಣಕ್ಕೂ ನಮ್ಮನ್ನ ಅಳವಡಿಸ್ಕೊಳ್ತಾನೆ, ಅವಲಂಬಿಸ್ಕೊಳ್ತಾನೆ ಬರ್ತಿರ್ತೈತೆ. ಇವತ್ತು 7ನೇ ಪುಣ್ಯ ಸ್ಮರಣೋತ್ಸವ ಈ ಸಹಕಾರಿ ಸಂಸ್ಥೆಯ ಬೆಳ್ಳಿ ಹಬ್ಬದ ನಿಮಿತ್ತವಾಗಿ ಈ ಎಲ್ಲ ಉಚಿತ ಕಾರ್ಯಾಗಾರ ಕಾರ್ಯಕ್ರಮಗಳು ಬಹುತೇಕ ನಮ್ಮ ಭಾಗದ ಎಲ್ಲ ಹಳ್ಳಿಯಿಂದ ಬಹಳಷ್ಟು ಜನ ಬಂದು ತಮ್ಮ ಆರೋಗ್ಯವನ್ನು ತಪಾಸಣೆ ಮಾಡ್ಕೊಳ್ತಾ ಇದ್ದಾರೆ. ಆ ದೃಷ್ಟಿಕೋನದೊಳಗ ಈ ಒಂದು ಪುಣ್ಯ ಸ್ಮರಣೋತ್ಸವಕ್ಕೆ ಒಂದು ವ್ಯಾಖ್ಯಾನ ಕೊಡಬಹುದಾಗಿತ್ತು ಅಂದ್ರೆ ಅದು ದಾದಾಗಳ ಬಗ್ಗೆ. ಬಾಲಕರಿದ್ದಾಗ ಅಂದ್ರೆ ಚಿಕ್ಕವರಿದ್ದಾಗ ಹಠ ಮಾಡಿ ಅತ್ತಾಗ ಹಣ್ಣು ಕೊಟ್ಟವರುಂಟು, ಯೌವನಕ್ಕೆ ಬಂದಾಗ ದಾರಿ ತಪ್ಪಿದೊಳಗ ಹೆಣ್ಣು ಕೊಟ್ಟವರುಂಟು, ವಯಸ್ಸಾಗಿ ಸತ್ತವನಿಗೆ ಮಣ್ಣು ಕೊಟ್ಟವರು ಉಂಟು. ಮನುಷ್ಯನ ಬದುಕಿನ ಉದ್ದಕ್ಕೂ ಹಣ್ಣು ಕೊಟ್ಟವರುಂಟು, ಹೆಣ್ಣು ಕೊಟ್ಟವರುಂಟು, ಕೊನೆಗೆ ಮಣ್ಣು ಕೊಟ್ಟವರುಂಟು. ಆದರೆ ಇವತ್ತು 7ನೇ ಪುಣ್ಯ ಸ್ಮರಣೋತ್ಸವದ ವಸಂತದಾದಾರವರ 7ನೇ ಪುಣ್ಯ ಸ್ಮರಣೋತ್ಸವದ ನಿಮಿತ್ತವಾಗಿ ಬಡ ಜನರಿಗೆ ಆರೋಗ್ಯದ ಕಣ್ಣು ಕೊಟ್ಟವರಾರು ಅಂತಂದ್ರೆ
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.